ಸ್ನೇಹಿತರೆ ನಮಸ್ಕಾರ, NAMMA KATHA TVಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತಿಹಾಸದ ಕಥೆಗಳನ್ನು ನೋಡೋಣ ಇವತ್ತು. ಇತಿಹಾಸ ಅಂದರೆ ಅಲ್ಲಿ ಯುದ್ಧ ಇರುತ್ತೆ, ರಾಜ ಇರ್ತಾನೆ, ಸೈನ್ಯ ಇರುತ್ತೆ. ಯುದ್ಧ ಗೆದ್ದವನು ಇತಿಹಾಸನ ಸೃಷ್ಟಿ ಮಾಡ್ತಾನೆ, ಸೋತವನು ಇತಿಹಾಸದ ಪುಟಗಳಲ್ಲಿ ಕಪ್ಪು ಚುಕ್ಕಿಯಾಗಿ ಉಳ್ಕೊಳ್ತಾನೆ. ಸ್ನೇಹಿತರೆ, ಅಂಥ ಒಂದು ಯುದ್ಧವನ್ನು ನೋಡೋಣ. ಆ ಯುದ್ಧದಿಂದ ಭಾರತದಲ್ಲಿ ಬ್ರಿಟಿಷರು ಬಲವಾಗಿ ನೆಲೆಯೂರಲು ಕಾರಣವಾಯಿತು. ಹಾಗಾದರೆ ಆ ಯುದ್ಧಗಳು ಯಾವುವು, ಆ ಯುದ್ಧಗಳು ಹೇಗೆ ನಡೆದಿದ್ದವು, ಎಲ್ಲವನ್ನು ನೋಡೋಣ. ಹೌದು ಸ್ನೇಹಿತರೆ, ಬ್ರಿಟಿಷರು ಭಾರತದಲ್ಲಿ ಬಲವಾಗಿ ನೆಲೆಯೂರಲು ಈ ಯುದ್ಧಗಳು ಕಾರಣವಾಗ್ತವೆ. ಆ ಯುದ್ಧ ಯಾವುವು ಅಂದರೆ ಅವುಗಳೇ ಕರ್ನಾಟಿಕ್ ಯುದ್ಧಗಳು. ದಕ್ಕನ್ ಪ್ರಾಂತ್ಯದಲ್ಲಿ ತಮ್ಮ ಮೇಲುಗೈ ಸ್ಥಾಪಿಸುವುದಕ್ಕಾಗಿ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ಯುದ್ಧಗಳು ನಡೆಯುತ್ತವೆ. ಆ ಯಾವ ಯುದ್ಧವು ಅಂದರೆ ಅವೇ ಕರ್ನಾಟಕ ಯುದ್ಧಗಳು. ಕೋರಮಂಡಲ ತೀರ ಪ್ರದೇಶವನ್ನು ಬ್ರಿಟಿಷರು ಕರ್ನಾಟಕ ಅಂತ ಕರೀತಾರೆ. ಇದರ ರಾಜಧಾನಿ ಆರ್ಕಾಟ್. ಕ್ರಿಸ್ತಶಕ 1707ರಲ್ಲಿ ಔರಂಗಜೇಬ ಸಾವನ್ನಪ್ಪಿದಾಗ ಬಹುತೇಕ ಮೊಘಲ ಸುಬಾಗಳು ಸ್ವತಂತ್ರಗೊಳ್ತಾರೆ. ದಕ್ಕನ್ ಪ್ರಾಂತ್ಯದ ಸುಬೇದಾರನಾಗಿದ್ದ ಅಸಫ್ ಜಾ ಅವರು ನಿಜಾಮ್ ಉಲ್ ಮಸ್ಕ್ ಕ್ರಿಸ್ತಶಕ 1724ರಲ್ಲಿ ಸ್ವತಂತ್ರಗೊಂಡು ಒಂದು ಹೈದರಾಬಾದ್ ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಕ್ರಿಸ್ತಶಕ 1740ರಲ್ಲಿ ಅರ್ಕಾಟ್ ನವಾಬ ದೋಸ್ತ್ ಅಲಿಯನ್ನು ಕೊಂದು ಹಾಕಿ ಮರಾಠರನ್ನು ಅವರನ್ನು ಅಳಿಯ ಚಂದಾ ಸಾಹೇಬ್ನನ್ನು ಸತಾರ ಜೈಲಿನಲ್ಲಿ ಇಡ್ತಾರೆ. ಆಗ ಅಸಫ್ ಜಾನ್ ಸೇನಾನಿಯಾಗಿದ್ದ ಅನ್ವರುದ್ದೀನ್ ಅರ್ಕಾಟ್ನ ನವಾಬನಾಗ್ತಾನೆ. ಸ್ನೇಹಿತರೆ, ಮೊದಲ ಕರ್ನಾಟಕ ಯುದ್ಧವನ್ನು ನೋಡೋಣ. ಆ ಯುದ್ಧಗಳಿಗೆ ಕಾರಣಗಳು ಏನು, ಯುದ್ಧದ ಗತಿ ಹೇಗಿತ್ತು, ಯುದ್ಧದ ಪರಿಣಾಮ ಏನಾಗಿತ್ತು, ಯುದ್ಧದ ಒಪ್ಪಂದಗಳು ಏನಾಗಿದ್ದವು, ಎಲ್ಲವನ್ನು ನೋಡೋಣ. ಮೊದಲನೇದಾಗಿ ಕರ್ನಾಟಕ ಯುದ್ಧದ ಕಾರಣಗಳೇನು? ಸ್ನೇಹಿತರೆ, ಕಾರಣ ನೋಡೋದಾದರೆ ಯುರೋಪಿನಲ್ಲಿ ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ ಆಸ್ಟ್ರಿಯಾ ಉತ್ತರಾಧಿಕಾರತ್ವಕ್ಕಾಗಿ ಒಂದು ದೊಡ್ಡ ಕದನವೇ ನಡೀತಾ ಇತ್ತು. ದಕ್ಕನ್ ಪ್ರಾಂತ್ಯದಲ್ಲಿ ರಾಜಕೀಯ ಅಸ್ಥಿರತೆ ಇರುವ ಕಾರಣಕ್ಕಾಗಿ ಈ ಯುದ್ಧಗಳು ನಡೆಯುತ್ತವೆ. ಇನ್ನು ಯುದ್ಧದ ಗತಿ ನೋಡೋದಾದರೆ ಕ್ರಿಸ್ತಶಕ 1746ರಲ್ಲಿ ಬ್ರಿಟಿಷ್ ಸೇನಾನಿ ಬಾರ್ನೆಟ್ ಫ್ರೆಂಚರ ಹಡಗುಗಳನ್ನು ವಶಪಡಿಸಿಕೊಳ್ತಾನೆ. ಫ್ರೆಂಚರ ನೆಲೆಯಾದ ಪಾಂಡಿಚೇರಿಯನ್ನು ಕೂಡ ಆಕ್ರಮಿಸ್ತಾನೆ. ಆಗ ಉತ್ಸಾಹಿ ಫ್ರೆಂಚ್ ಗವರ್ನರ್ ಡೂಪ್ಲೆ ತನ್ನಲ್ಲಿ ನೌಕಾಬಲ ಇಲ್ಲದಿದ್ದರೂ ಮಾರಿಸಸ್ನ ಫ್ರೆಂಚ್ ಗವರ್ನರ್ ಲಾಬೋರ್ಟ್ ನಾಯಿಸ್ನ ಸಹಾಯದಿಂದ ಮದ್ರಾಸವನ್ನು ಮತ್ತೆ ಆಕ್ರಮಿಸಿ ವಶಪಡಿಸಿಕೊಳ್ತಾನೆ. ಆಗ ಮದ್ರಾಸಿನ ಬ್ರಿಟಿಷ್ ಗವರ್ನರ್ ಮೋರ್ಸ್ ಫ್ರೆಂಚರಿಗೆ ಶರಣಾಗ್ತಾನೆ. ಬ್ರಿಟಿಷ್ ಸ್ನೇಹಿತನಾದ ಅನ್ವರುದ್ದೀನ್ ಮದ್ರಾಸನ್ನು ಬ್ರಿಟಿಷರಿಗೆ ಹಿಂತಿರುಗಿಸುವಂತೆ ಡೂಪ್ಲೆಗೆ ಆದೇಶ ನೀಡ್ತಾನೆ. ಡೂಪ್ಲೆ ಅದನ್ನ ತಿರಸ್ಕಾರ ಮಾಡ್ತಾನೆ. ಡೂಪ್ಲೆ ಮತ್ತು ಅನ್ವರುದ್ದೀನ್ ಮಧ್ಯೆ 1748ರಲ್ಲಿ ಅಡಿಯಾರ್ ಕದನ ಅಥವಾ ಸೆಂಟ್ ಪೋಪ್ ಕದನ ನಡೆಯುತ್ತದೆ. ಈ ಯುದ್ಧದಲ್ಲಿ ಅನ್ವರುದ್ದೀನ್ ಸೋಲ್ತಾನೆ. ಸ್ನೇಹಿತರೆ, ಈ ಯುದ್ಧ ಸೋತ ನಂತರ ಕೆಲವೊಂದು ಒಪ್ಪಂದಗಳು ಆಗುತ್ತವೆ. ಅವು ಕ್ರಿಸ್ತಶಕ 1748ರಲ್ಲಿ ಆ ಒಪ್ಪಂದಗಳು ಆಗುತ್ತವೆ. 1748ರಲ್ಲಿ ಆಸ್ಟ್ರಿಯಾ ಉತ್ತರಾಧಿಕಾರತ್ವ ಕದನ ಎಕ್ಸ್ಲಾ ಚಾಂಪನ್ ಒಪ್ಪಂದದೊಂದಿಗೆ ಮುಕ್ತಾಯವಾಗುತ್ತದೆ. ಅದೇ ಒಪ್ಪಂದದೊಂದಿಗೆ ಒಂದನೆಯ ಕರ್ನಾಟಿಕ್ ಯುದ್ಧವು ಮುಕ್ತಾಯಗೊಳ್ಳುತ್ತದೆ. ಯುದ್ಧದ ಒಪ್ಪಂದಗಳು, ಕರಾರುಗಳು ಏನಾಗಿದ್ದವು ನೋಡೋಣ ಸ್ನೇಹಿತರೆ. ಫ್ರೆಂಚರು ಬ್ರಿಟಿಷರಿಗೆ ಮದ್ರಾಸನ್ನ ಮರಳಿ ಕೊಡ್ತಾರೆ. ಅದಕ್ಕೆ ಪ್ರತಿಯಾಗಿ ಬ್ರಿಟಿಷರು ಅಮೆರಿಕದಲ್ಲಿರುವ ಲೂಯಿಸ್ಬರ್ಗ್ ಅನ್ನು ಬಿಟ್ಕೊಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಮೊದಲ ಕರ್ನಾಟಕ ಯುದ್ಧ. ಇನ್ನು ಎರಡನೇ ಕರ್ನಾಟಕ ಯುದ್ಧನ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಎರಡನೇ ಕರ್ನಾಟಕ ಯುದ್ಧ ಯಾರ್ಯಾರ ಮಧ್ಯೆ ನಡೆಯಿತು, ಹೇಗೆ ನಡೆಯಿತು, ಅದರ ನಾಯಕತ್ವವನ್ನು ಯಾರು ವಹಿಸಿದ್ರು ಅನ್ನೋದನ್ನ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೆ ಶಿವನ್, ನಮಸ್ಕಾರ.